ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ನಡೆದಿದೆ ಎಂಬುದನ್ನು ತಿಳಿಯುವ ಮುನ್ನ ನೀವು ಕೂಡ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಹಾಗೂ ಬೆಲ್ ಬಟನ್ ಒತ್ತಿ ಮತ್ತು ಕಮೆಂಟ್ ಮಾಡಿ ಮತ್ತು ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಸ್ನೇಹಿತರೆ. ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಮದುವೆ ಎಪಿಸೋಡ್ನಲ್ಲಿ ತಾಂಡವ್ ಮತ್ತು ಶ್ರೇಷ್ಠಳ ಮದುವೆ ವಿಚಾರವಾಗಿ ಮಾತನಾಡುತ್ತಿರುವ ಸಂದರ್ಭದಲ್ಲಿ ಪೂಜಾ ತಾಂಡವನ್ನು ನೋಡಿ, ಭಾವ ಯಾಕಾದರೂ ಭಾವ ನೀವು ಈ ಥರ ಎಲ್ಲ ಮಾಡಿದ್ರಿ, ನಮ್ಮ ಅಕ್ಕ ನಿಮಗೆ ಏನು ಕಡಿಮೆ ಮಾಡಿದ್ಲು ಅಂತ ಈ ಥರ ಎಲ್ಲ ಮಾಡಿದ್ರಿ ಭಾವ. ಹಾಗೆ ಅವ ಮಕ್ಕಳು ಹದಿನಾರು ವರ್ಷ ಆಗಿ ಹದಿನಾರು ವರ್ಷದಿಂದ ಸಂಸಾರ ಮಾಡಿರುವ ನೀವು ಏಕೆ ಏಕೆ ಅಕ್ಕ ಅಕ್ಕನ್ನ ಬಿಟ್ಟು ಇವಳನ್ನ ಮದುವೆ ಆಗಕ್ಕೆ ಬಂದಿದ್ದೀರಲ್ಲ, ನಿಮ್ಗೆ ಏನು ಅನ್ಬೇಕು ಭಾವ ಅಂತ ಪೂಜಾ ಬಾ ತಾಂಡವ್ಗೆ ಹೇಳ್ತಿರ್ತಾಳೆ. ಪೂಜಾ ಹೇಳಿದ ಮೇಲೆ ತಾಂಡವ್ ಮುಖ ಮುಖ ನೋಡ್ತಿರ್ತಾನೆ. ಅದೇ ಅದರ ಜೊತೆಗೆ ಕುಸುಮನು ಕೂಡ, ಲೋ ಏನು ನೀನು ಯಾಕೋ ಈ ಥರ ಮಾಡಿದೆ, ಮನೆಯಾಳ ನೀನು, ನಾನು ನಿನ್ನನ್ನು ಎಷ್ಟೊಂದು ನಂಬಿದ್ದೆ, ಇಡೀ ಊರು ಮತ್ತು ಇಡೀ ಸಮಾಜ ನಿನ್ನ ಸಂದೇಹ ಪಡ್ತಿತ್ತಲ್ಲೋ, ನಾನು ಭಾಗ್ಯ ನಿನ್ನ ನಂಬಿದ್ವಲ್ಲೋ, ಏಕೆ ಏಕೆ ಈ ಥರ ಎಲ್ಲ ಯಾಕೋ ಮಾಡಿದೆ, ಅದೇ ರೀತಿ ನನ್ನ ಸಂಸಾರವನ್ನು ನೀಗಿಸಿಕೊಂಡು ಹೋಗ್ತಿರುವ ನನ್ನ ಸೊಸೆ ನಿನಗೆ ಏನೋ ತಪ್ಪು ಮಾಡಿದ್ಲು, ಹಾಂ ಅವಳು ನನ್ನ ಮನೆಯ ಮತ್ತು ಸಂಸಾರವನ್ನು ನೋಡಿಕೊಳ್ಳೋದೇ ತಪ್ಪೇನೋ, ಮತ್ತು ತಂದೆ ತಾಯಿನ ನೋಡ್ಕೊಳ್ಳೋದೇ ತಪ್ಪೇನೋ, ಮತ್ತು ಮಕ್ಕಳಿಗೋಸ್ಕರ ಎಷ್ಟೆಲ್ಲ ದುಡಿತಿದ್ದಾಳೆ ಅವಳು, ಮಕ್ಕಳನ್ನ ಮತ್ತು ಸೊ ಅತ್ತೆ ಸೊಸೆ ಸಂಬಂಧ ಯಾವ ರೀತಿ ಇರಬೇಕು ಅನ್ನೋದಕ್ಕೆ ಅವಳು ರೋಡ್ ರೋಲ್ ಮಾಡೆಲ್ ಕಣೋ. ಹಾಗೆ ಅತ್ತೆ ಮತ್ತು ಬಾ ಮಾವನನ್ನು ಯಾವೆಲ್ಲ ರೀತಿ ನೋಡ್ಕೊಳ್ಬೇಕು ಅಂತ ಅನ್ಕೋತಿರ್ತಾಳೆ. ಹಾಗೆ ತಾಂಡವ್, ಇಡೀ ಊರೆಲ್ಲ ನಿನ್ನ ಸಂಶಯದಿಂದ ನೋಡ್ತಿದ್ರು ಕೂಡ ನಾನು ಮತ್ತು ನನ್ನ ಸೊಸೆ ಇಬ್ಬರು ಕೂಡ ನಿನ್ನನ್ನು ಎಷ್ಟೆಲ್ಲ ನಂಬಿದ್ವಲ್ಲೋ, ಯಾಕೋ ಈ ಥರ ಮಾಡಿದೆ ನಮಗೆ, ಹಾಗೆ ನಮ್ಮನ್ನು ನನ್ನ ಸೊಸೆ ನಿನಗೆ ಅಂಥದ್ದೇನೋ ತಪ್ಪು ಮಾಡಿದ್ಲು, ಅವಳು ಬಂಗಾರ ಕಣೋ ನನ್ನ ಸೊಸೆ, ಹಾಂ ಇಬ್ಬರು ಕೂಡ ನಾವೆಲ್ಲ ಎಷ್ಟೊಂದು ಅನ್ಯೋನ್ಯವಾಗಿ ಸಂತೋಷವಾಗಿದ್ದು, ಅವಳು ಇಡೀ ಮನೆಗೋಸ್ಕರ ಅವಳ ಜೀವನವನ್ನು ಪಣವಾಗಿಟ್ಟು ಅವಳು ದುಡಿತಿದ್ದಾಳೆ ಕಣೋ, ಅವಳು ದುಡಿತಿರೋದೇ ತಪ್ಪೇನೋ ನಿನಗೆ, ಯಾಕೋ ನೀನು ಈ ಥರ ಎಲ್ಲ ಮಾಡಿದೆ, ನಿನಗೆ ಯಾವ ಥರ ಮನಸ್ಸು ಬಂತು ಇದನ್ನೆಲ್ಲ ಮಾಡೋಕ್ಕೆ, ನಿನ್ನ ಮಕ್ಕಳು ಕೂಡ ನಿನ್ನ ಮಕ್ಕಳಿಗೋಸ್ಕರ ನಿಮ್ಮ ನಿನ್ನ ಮಕ್ಕಳ ಬೇಕೋ ಬೇಡಗಳನ್ನು ನೋಡ್ಕೊಳ್ತಿದ್ದಾರೆ ಕಣೋ, ಮತ್ತು ಅತ್ತೆ ಮಾವನ್ನ ಈಗಿನ ಕಾಲದಲ್ಲಿ ನೋಡ್ಕೊಳ್ಳೋ ಸೊಸೆಯಂದರು ಎಲ್ಲೂ ಇಲ್ವಲ್ಲೋ, ಅದರಲ್ಲಿ ನಾ ಅಂಥ ಸೊಸೆ ಪಡೆದ ನಾವೇ ಕಣೋ ಪುಣ್ಯವಂತರು, ಅಂಥದ್ರಲ್ಲಿ ಅವು ಮಾಡಿದ್ದೆಲ್ಲ ತಪ್ಪಾಯ್ತೇನೋ ನಿನಗೆ, ಯಾಕೋ ತಾಂಡವ್ ಈ ಥರ ಎಲ್ಲ ಮಾಡಿದೆ ಅಂತ ಹೇಳ್ತಿರ್ತಾಳೆ ಕುಸುಮ. ಅದಕ್ಕೆ ತಾಂಡವ್ ಅಮ್ಮ ಅಮ್ಮ ಅಂತಿರ್ತಾನೆ. ಅದಕ್ಕೆ ಏನೋ ಅಮ್ಮ ಅಮ್ಮ ಅನ್ನೋದು ನೀನು ನೀನು ನಿನ್ನನ್ನು ನಂಬಿದ್ದಕ್ಕೆ ಇಷ್ಟೆಲ್ಲ ಮಾಡಿದಲ್ಲೋ ಅಂತ ಹೇಳ್ತಾಳೆ. ಅದೇ ಸಂದರ್ಭದಲ್ಲಿ ಶ್ರೇಷ್ಠ ಕೂಡ ಕುಸುಮನನ್ನೇ ನೋಡ್ತಿರ್ತಾಳೆ. ಏಕೆ ಏಕೆ ಕುಸುಮ ನೋಡ್ತಿದ್ದ ಸಂದರ್ಭದಲ್ಲಿ ಶ್ರೇಷ್ಠ, ಏನು ಮಾಡ್ತಿದ್ದೀರಾ ಆಂಟಿ, ಹಾಂ ನಿನ್ನ ನಿಮ್ಮ ಮಗ ನಾನು ಮತ್ತು ಎಷ್ಟು ಚೆನ್ನ ಚೆನ್ನಾಗಿದ್ದು, ಹಾಗೆಯೇ ನಿಮ್ಮ ಮಗ ಮತ್ತು ನಿಮ್ಮ ಸೊಸೆ ನಡುವೆ ಯಾವುದೇ ಸಂತೋಷವಿಲ್ಲ, ನಿನ್ನ ಮಗ ಮತ್ತು ಸಂತೋಷ ಸಂತೋಷವನ್ನು ಕೊಟ್ಟಿದ್ದು ನಾನೇ, ಹಾಗೆಯೇ ನಿನ್ನ ಮಗನಿಗೆ ಪ್ರೀತಿಯನ್ನು ಕೊಟ್ಟಿದ್ದು ನಾನೇ, ಅವನು ನಿಮ್ಮ ಕಂಡ್ರೆ ಕೂಡ ಆಯ್ತಿರ್ಲಿಲ್ಲ ಅಂತ ಹೇಳ್ತಾಳೆ.
ಅದಕ್ಕೆ ಹೌದೇನೆ ಶ್ರೇಷ್ಠ ಮನೆಯಾಳಿ ಇಂಥ ಅವಕಾಶ ಮಾಡೋಕ್ಕೆ ಎಂಥ ಇದು ಬಂತಲ್ಲ, ಹಾಗೆಯೇ ನಮ್ಮ ಸಂಸಾರದಲ್ಲಿ ಯಾರು ಕಣ್ಣು ಬಿತ್ತೋ ಏನೋ, ಅದಕ್ಕೆ ಕಣೋ ನಿಮ್ಮಂಥ ಸಂಸಾರ ಹೊಂದಿರುವವರು ಸ್ನೇಹಿತರನ್ನು ಮನೆಯಿಂದ ದೂರ ಇಡೋದು. ಏಕೆಂದರೆ ನೀವೆಲ್ಲ ಸಂಸಾರ ಅಂದ್ಕೊಂಡು ಒಳಗಡೆ ಬರ್ತೀರಾ, ಫ್ರೆಂಡು ಸಂಸಾರ ಅಂದ್ಕೊಂಡು ಒಳಗಡೆ ಇರ್ತೀರ. ಏಕೆ ಏಕೆ ನೀವೆಲ್ಲ ಒಳಗಡೆ ಬಂದು ಅಲ್ಲಿರುವಂತಹ ಸಂಸಾರವನ್ನೇ ಹುಳಿ ಹಿಂಡ್ಬಿಡ್ತಾರೆ. ಅದಕ್ಕೆ ಕಣೋ ನಿಮ್ಮಂಥವ್ರನ್ನೆಲ್ಲ ಸ್ನೇಹಿತರು ಅಂದ್ಕೊಂಡು ನೀನು ಕೂಡ ನಿಮ್ಮನ್ನೆಲ್ಲ ಹೊರಗಡೆ ಸೇರಿಸ್ತಾನೆ, ಆಚೆನೇ ಇಡಬೇಕು ಅಂತ ಇಡೀ ಸಮಾಜ ನಿರೀಕ್ಷಿಸ್ತಿರೋದು. ಸ್ನೇಹಿತರಿಗೆ ಬೆಲೆ ಇಲ್ದಂಗೆ ಮಾಡ್ದೆಲೆ ಅಂತ ಹೇಳ್ತಾರೆ. ಅದಕ್ಕೆ ಆಂಟಿ ಏನು ಮಾತಾಡ್ತಿದ್ದೀರ ನೀವು, ತಾಂಡವ್ ಯಾಕೆ ತಾಂಡವ್, ಹಾಂ ಇಷ್ಟೆಲ್ಲ ಮಾಡಿ ನಿನಗೆ ನಾನು ಎಷ್ಟೊಂದು ಪ್ರೀತಿ ಕೊಟ್ಟೆ, ವಿಶ್ವಾಸ ಕೊಟ್ಟೆ ತಾಂಡವ್, ಇದಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡ, I don't care, ನಾನು ನೀನು ಆರಾಮಾಗಿರೋಣ, ಇವ್ರನ್ನೆಲ್ಲ ಏಕೆ ತಲೆ ಕೆಡ್ಸ್ಕೊತೀಯ, ನಾನಿದ್ದೀನಿ ಹಾಂ ಬಾ ಅಂದ್ಬಿಟ್ಟು ಅವನ ಹತ್ರ ಹೋಗ್ತಾಳೆ. ಅವನ ಹತ್ರ ಹೋದ ಸಂದರ್ಭದಲ್ಲಿ ಅವ್ನು ನೋಡ್ತಿರ್ತಾನೆ. ನೋಡ್ತಿದ್ದಾಗ ಶ್ರೇಷ್ಠ ಅವನ ಕೈ ಹಿಡ್ಕೋತಾಳೆ. ಏಕೆ ಏಕೆ ಇದನ್ನು ನೋಡಿದ ಕುಸುಮ, ಏ ಏನೇ ನನ್ನ ಮಗ, ನಾನು ಬದುಕಿರುವಾಗಲೇ ಅವನ್ನ ಕೈ ಹಿಡ್ಕೊತಿದೆಯಲ್ಲೇ, ಹಾಂ ಇಂಥ ಸಂಸಾರನ ಹಾಳು ಮಾಡೋಕ್ಕೆ ಎಷ್ಟು ದಿನದಿಂದ ಕಾಯ್ತಿದ್ದೆ ನೀನು ಅಂತ ಹೇಳ್ಬಿಟ್ಟು ಏಕೆ ಏಕೆ ಆ ಕೈಯನ್ನು ಅಲ್ಲಿಂದ ಬೀಳಿಸ್ತಾಳೆ. ಬೀಳಿಸಿದಾಗ ಆಂಟಿ ಅಂತ ಆಂಟಿ ಅಂದಿಟ್ಟಿಗೆ ಶ್ರೇಷ್ಠನಿಗೆ ಕುಸುಮ ಎತ್ತಿ ಕಪಾಲ್ ಕೊಡಿತಾಳೆ. ಆಂಟಿ ಯಾಕೆ ಹೊಡಿತೀರಾ ಆಂಟಿ ಅಂತ. ಯಾಕೆ ಹೊಡಿತೀರಾ ಅಂದರೆ ನೀವು ಮಾಡಿರೋ ಕೆಲಸಕ್ಕೆ ಕಣೆ ಅಂತ ಹೇಳ್ತಾಳೆ. ಅದಕ್ಕೆ ಪಕ್ಕದಲ್ಲಿ ನಿಂತಿರುವ ಪೂಜಾ, ಆಂಟಿ ಹೊಡೆದೋದಕ್ಕೆ ಬೇಜಾರಾಯ್ತೇನ ನಿನಗೆ, ಹಾಂ ಬೇಜಾರಾಯ್ತಾ, ನಾನು ಒಂದು ಕೊಡ್ತೀನಿ ಅಂದ್ಬಿಟ್ಟು ಕೊಡ್ತಾಳೆ. ಆಗ ಪೂಜಾ ಅಂತಾಳೆ, ಬಾವ ಯಾಕೆ ಬಾವ ನೀನು ಇಷ್ಟೊಂದೆಲ್ಲ ಇದು ಮಾಡಿದೆ, ಅಕ್ಕ ಅಂಥದ್ದು ನಿನಗೆ ಮಾಡಬಾರ್ದು ಏನು ಮಾಡಿಬಿಟ್ಟಿದ್ಲು ಅಂತ, ಹಾಂ ನೀನು ಅವಳಿಂದ ದೂರ ಆದೆ, ಮತ್ತು ಇದಕ್ಕೆಲ್ಲ ನೀನೇ ಮದುವೆ ಮಾಡ್ಕೊಳ್ಳೋಕ್ಕೆ ಎಲ್ಲ ಅರೇಂಜ್ ಮಾಡ್ಕೊಂಡಿದ್ದೆ, ನೀನು ಇಷ್ಟೊಂದು ಚೀಪ್ ಮಟ್ಟಕ್ಕೆ ಇಳಿತೀಯ ಅಂತ ನಾನು ಅಂದ್ಕೊಂಡಿರಲಿಲ್ಲ ಬಾವ. ಅಲ್ಲಿರೋ ಮಕ್ಕಳನ್ನ ನೋಡು ಬಾವ, ಅಪ್ಪ ಅಮ್ಮ ಒಂದಾಗಲಿ ಅಂದ್ಕೊಂಡು ಎಷ್ಟೊಂದು ದೇವ್ರಿಗೆ ಪ್ರೇಯರ್ ಮಾಡ್ತಿದ್ದಾರೆ ಡೈಲಿ, ಅದೆಲ್ಲ ನಿನಗೆ ಕಾಣಿಸ್ತಾ ಇಲ್ವ ಬಾವ ಅಂತ ಹೇಳ್ತಾಳೆ. ಅದೇ ಸಂದರ್ಭದಲ್ಲಿ ಕುಸುಮ ಇದನ್ನು ನೋಡ್ಬಿಟ್ಟು ಕುಸುಮ ಹೇಳ್ತಾಳೆ, ಇದೆಲ್ಲ ಗೊತ್ತಿದ್ರೆ ತಾಂಡವ್ ಯಾಕೆ ಹಿಂಗಾಗ್ತಿದ್ದ ಅಂತ ಹೇಳ್ತಾಳೆ. ಅದೇ ಸಂದರ್ಭದಲ್ಲಿ ಹಿಂದೆ ಆಡಿರುವ ಮಾತುಗಳನ್ನು ಕುಸುಮ ನೆನೆಸ್ಕೊತಾಳೆ. ಏಕೆಂದರೆ ಆ ಡೈವರ್ಸು ಕೇಳಿರ್ತಾನೆ ತಾಂಡವ್, ಅದಕ್ಕೆ ಅದನ್ನೆಲ್ಲ ನೆನೆಸ್ಕೊಂಡು, ಓ ಈ ಕೆಲಸಕ್ಕೆ ನೀ ಡೈವರ್ಸ್ ಕೇಳ್ತಿದ್ದು, ನಿನಗೆ ಇನ್ನೊಂದು ಮದುವೆ ಬೇಕಾ, ಹಾಂ ನಾನು ಬದುಕಿರೋ ಗಂಟು ಅದು ಸಾಧ್ಯ ಇಲ್ಲ, ನಾನು ಸತ್ತ ಮೇಲೆ ನೀನು ಏನಾರ ಮಾಡ್ಕೊ, ಹಾಂ ಅದರಲ್ಲೂ ನಾನು ಸತ್ತ ಮೇಲೂ ಕೂಡ ನನ್ನ ಭಾಗ್ಯನಿಗೆ ಮೋಸ ಆಗೋದನ್ನ ನಾನು ಬಿಡೋದಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಅದೇ ಸಂದರ್ಭದಲ್ಲಿ ಅಂಥ ಸೊಸೆನ ಪಡೆಯೋಕ್ಕೆ ನಾನು ಪುಣ್ಯ ಮಾಡಿರಬೇಕು, ಹಾಂ ಏನಪ್ಪ ತಾಂಡವ್ ನಿನಗೆ ಇನ್ನೊಂದು ಮದುವೆ ಬೇಕೇನಪ್ಪ, ಹಾಂ ಬೇಕಾ ಬೇಕೇನೋ ಮನೆಯಾಳ ತಂದು ಅಂತ ಹೇಳ್ತಾಳೆ. ಅದೇ ಸಂದರ್ಭದಲ್ಲಿ ನಾನು ಬದುಕಿರೋ ಗಂಟ ನಿನಗೆ ಇನ್ನೊಂದು ಮದುವೆ ಮಾಡಿಸಲ್ಲ ಕಣೋ ಹಾಂ ಅಂತ ಹೇಳ್ತಾಳೆ. ಅದೇ ಸಂದರ್ಭದಲ್ಲಿ ಆ ಶ್ರೇಷ್ಠನೂ ಕೂಡ ನೋಡ್ತಾ ಇರ್ತಾಳೆ. ನೋಡ್ಬಿಟ್ಟು ಆಂಟಿ ಯಾಕೆಲ್ಲ ಯಾಕೆ ಹಿಂಗೆಲ್ಲ ಮಾಡ್ತಿದ್ದೀರಾ ನೀವು, ಹಾಂ ಯಾಕೆ ಮಾಡ್ತಿದ್ದೀರಾ ಅಂತ, ಹಾಂ ಯಾಕೆ ಮಾಡ್ತಿದ್ದೀನ, ಈಗ ಮಾಡ್ತೀನಿ ನೋಡು ಅಂದ್ಬಿಟ್ಟು ಏನು ಮಾಡ್ತಾನೆ, ತಾಂಡವನ ಕತ್ತಲ್ಲಿರುವಂಥ ಹೂವಿನಾರನ್ನೆಲ್ಲ ಕಿತ್ತು ಚೆಲ್ಲಾಪಿಲ್ಲಿ ಮಾಡ್ತಾಳೆ. ಚೆಲ್ಲಾಪಿಲ್ಲಿ ಮಾಡಿದಾಗ ಏಕೆ ಏಕೆ ಇದನ್ನು ನೋಡ್ಬಿಟ್ಟು.
ಈ ಶ್ರೇಷ್ಠ ಅಪ್ಪ ಅಮ್ಮ ನೋಡ್ಬಿಟ್ಟು ಹೇಳ್ತಾರೆ, ಏನಪ್ಪ ತಾಂಡವ್, ಯಾಕೆ ಈ ಥರ ಎಲ್ಲ ಮಾತಾ ಮಾತಾಡ್ತಿದ್ಯಾ ನೀನು? ಹಾಂ, ಏನು ಮಾಡಬೇಕು ಅಂತ ಇದು ಮಾಡ್ತಿದ್ದೀಯ? ಒಂದು ಕ್ಷಣ ಹೆಚ್ಚು ಕಮ್ಮಿ ಆಗಿದ್ದರೆ ಯಾವ ಥರ ಇದು ಮಾಡ್ತಿದ್ರು? ಹಾಂ, ಅಂಥದ್ರಲ್ಲಿ ಇವಾಗ ಏನಾಗಿದೆ ಅಂದರೆ, ಸಂಸಾರದಲ್ಲಿ ಹುಳಿ ಹಿಂಡೋಕ್ಕೆ ಎಷ್ಟೋ ಜನ ಕಾಯ್ತಾ ಇರ್ತಾರೆ. ಅದರ ಜೊತೆಗೆ ಅತ್ತೆ ಸೊಸೆ ಜೊತೆಗೆ ಸಂಸಾರ ಸರಿದೂಗಿಸ್ಕೊಳ್ಳೋ ಸೊಸೆ ಇರೋದು ಒಬ್ಬಳೇ, ಅದು ಈಗ ಕುಸುಮ. ಮತ್ತು ಶ್ರೇಷ್ಠ ಶ್ರೇಷ್ಠ ಅಪ್ಪ ಅಮ್ಮ ಇದನ್ನು ನೋಡಿ, ತಾಂಡವ್ ಇದೇನಪ್ಪ, ಹಾಂ, ಇದೆಲ್ಲ ಈ ಥರ ಆಯ್ತಿದೆ ಅಂತ ಒಳ್ಳೆ ಹೆಂಡ್ತಿನ ಪಡೆದಿದ್ದಕ್ಕೂ ನೀವು ಪುಣ್ಯ ಮಾಡಿರಬೇಕು. ಯಾಕಂದರೆ ಭಾಗ್ಯ ಎಷ್ಟು ಒಳ್ಳೆಯ ಹೆಂಗಸು, ಮತ್ತು ಇಡೀ ಸಮಾಜಕ್ಕೆ ಅವಳು ಒಂಥರ ರೋಲ್ ಮಾಡಲ್ ಇದ್ದಾಗೆ. ಮತ್ತು ಈಗಿನ ಕಾಲದಲ್ಲಿ ಮಾವ ಮತ್ತು ಅತ್ತೆನ ಸರಿದೂಗಿಸ್ಕೊಂಡು ಹೋಗುವಂಥ ಸೊಸೆಯರು ಸಿಗೋದು ಭಾಳ ಕಷ್ಟ. ಅಂಥದ್ರಲ್ಲಿ ಅವಳು ಆ ಕೆಲಸ ಮಾಡ್ತಿದ್ದಾಳೆ, ಇಡೀ ಸಮಾಜಕ್ಕೆ ಒಂದು ರೋಲ್ ಮಾಡೆಲ್ ಥರ ಇದ್ದಾಳೆ. ಏಕೆ ಏಕೆ ನೀನು ಇದನ್ನು ಬಿಟ್ಟು ನನ್ನ ಮಗಳ ಹಿಂದೆ ಹೋದೆಲ್ಲಪ್ಪ? ಯಾರಿಗೆ ಹೇಳ್ಬೇಕು ಏನೋ, ನಾನು ಫಸ್ಟು ನನ್ನ ಮಗಳಿಗೆ ಹೇಳಬೇಕು. ಚು ಥೂ, ಇದೆಲ್ಲ ಏನಪ್ಪ ಇದು, ಅಸಹ್ಯ ಆಗ್ತಿದೆ ಅಂತ ತಾಂಡವ್ಗೆ ಶ್ರೇಷ್ಠ ಅವರ ಅಪ್ಪ ಮತ್ತು ಅಮ್ಮ ಹೇಳ್ತಾರೆ. ಇದರಿಂದ ಸೆ ತಾಂಡವ್ಗಂತೂ ಫುಲ್ಲು ಬೇಜಾರಾದಂಗೆ ಇರ್ತಾನೆ. ಅದಕ್ಕೆ ಅದೇ ಸಂದರ್ಭದಲ್ಲಿ ಕುಸುಮ ಹೇಳ್ತಾಳೆ, ನಾನು ಬದುಕಿರೋ ತನಕ ಅವ್ನಿಗೆ ಇನ್ನೊಂದು ಮದುವೆ ಮಾಡೋದಿಲ್ಲ, ಈಗ ಏನು ಮಾಡ್ತೀನಿ ನೋಡು ಅಂದ್ಬಿಟ್ಟು ಏನು ಮಾಡ್ತಾನೆ, ಅವ್ನ ಶಲ್ಯ ಏನಿರ್ತದೆ ಶಲ್ಯನ ತಲೆಗೆ ಹಾಕೊಂಡು ಇಟ್ಕೊಂಡು ಬಾ ಬಾರೋ ಮನೆಗೆ, ಮನೆ ಆಳ ನೀನು ಅಂದ್ಬಿಟ್ಟು ಎಳ್ಕೊಂಡು ಬರ್ತಿರ್ತಾಳೆ. ಬರ್ತಿರೋ ಸಂದರ್ಭದಲ್ಲಿ ಎಲ್ಲ ಸೆಕ್ಯೂರಿಟಿ ಗಾರ್ಡ್ಗಳು ಕೂಡ ಅಲ್ಲಿ ಅಡ್ಡಗಾಡ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಏನ ಏನೆಲ್ಲ ನಡೆಯುತ್ತದೆ ಎಂಬುದನ್ನು ತಿಳಿಸು ತಿಳಿಸುತ್ತೇನೆ. ಹಾಗೆಯೇ ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ನ ಪ್ರೆಸ್ ಮಾಡಿ. ಧನ್ಯವಾದಗಳು.